ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಾಮ್ ಕ್ರೇಜಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ ರಾಮ್ ಕ್ರೇಜಿ ಮಾತಾಡೋದು. ಇದೇನಪ್ಪ ಕತ್ಲಲ್ಲಿ ಎಲ್ಲ ಹೋಗ್ತಾನೆ ಅನ್ಕೊಂಡ್ರ? ಎಲ್ಲೂ ಇಲ್ಲ, ಇಲ್ಲೇ ನಮ್ಮ ಪಕ್ಕದೂರಿಗೇನೆ. ಸೊ ಸುಮಾರು ದಿನ ಆಗಿತ್ತು ನಾನು ಯೂಟ್ಯೂಬಲ್ಲಿ ವಿಡಿಯೋದಲ್ಲಿ ಕಾಣಿಸ್ಕೊಂಡು ವಿಡಿಯೋಸ್ ಮಾಡಿ. ತುಂಬ ಒಲವು ಇನ್ಸ್ಟಾಗ್ರಾಮಲ್ಲಿ ತೋರಿಸ್ತಾ ಇದ್ದೆ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಸ್ ಮಾಡ್ತಾಯಿದ್ದೆ. ಎರಡೂ ಮಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡಿರುವಾಗ ಸೊ ನಮ್ಮ ಫ್ರೆಂಡ್ ಒಬ್ಬರು ಫೋನ್ ಮಾಡಿದ್ರು, ಬ್ರೋ ಬನ್ನಿ, ನೀವು ಸುಮಾರು ದಿನ ಆಯಿತು ನಮ್ಮ ಹೋಟೆಲ್ನಲ್ಲಿ ರಿವ್ಯೂ ಮಾಡಿ, ಒಂದು ಒಂದು ಆಫರ್ ಬಿಟ್ಟಿದ್ದೀವಿ ನಮ್ಮ ಹೋಟೆಲ್ನಲ್ಲಿ, ಬಂದು ಒಂದು ವಿಡಿಯೋ ಮಾಡಿ ಅಂತಂದರು. ನನಗೂ ಕೆಲಸ ಇರಲಿಲ್ಲ, ಓಕೆ ಯಾವಾಗ ಮಾಡ್ಕೊಂಬರೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಮತ್ತು ನನ್ನ ಜೊತೆ ಜಿಂಗ್ಚಾಕ್ ಅವ್ರು ಬರ್ತಾಯಿದ್ದಾರೆ. ತುಂಬ ಸುಮಾರು ಜ ಸುಮಾರು ದಿನ ಆದಮೇಲೆ ನಾನು ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡ್ತಾಯಿದ್ದೀನಿ ಜಿಂಗ್ಚಾಕ್ ಅವ್ರ ಜೊತೆ. ಸೊ ಇನ್ನೊಂದು ಬಿಗ್ ಅಪ್ಡೇಟ್ ಏನಂತಂದರೆ ಸ್ನೇಹಿತರೆ, ನಮ್ಮ ಜಿಂಗ್ಚಾಕ್ ಅವ್ರು ಕೂಡ ಒಂದು ಚಾನಲ್ ಓಪನ್ ಮಾಡಿದ್ದಾರೆ, ಜಗ್ಗಿ ವ್ಲಾಗ್ಸ್ ಅಂತ. ಅವರು ಕೂಡ ಇನ್ಮೇಲೆ ವ್ಲಾಗ್ಸ್ನ ಮಾಡ್ತಾರೆ. ನನಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಅವ್ರಿಗೂ ಕೂಡ ಇದೇ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಮಸ್ಕಾರ ಸರ್, ನನ್ನ ಹೆಸರು ರಾಮ್ ಕ್ರೇಜಿ ಅಂತ, ರಾಮ್ ಕ್ರೇಜಿ ಯೂಟ್ಯೂಬ್ ಚಾನಲಿಂದ ಬರ್ತಾ ಇದ್ದೀವಿ.
ಹಾಯ್ ಸರ್, ನಮಸ್ತೆ. ಹಾಯ್ ಸರ್, ನಮಸ್ತೆ. ಸರ್ ನಮಸ್ತೆ.
ನಿಮ್ಮ ಹೆಸರು?
ಸರ್ ಸ್ವಾಮಿ ಅಂತ.
ಇವ್ರ ಹೆಸರು ಸ್ವಾಮಿ ಅಂತ. ಸೊ ಸ್ನೇಹಿತರೆ, ನೀವು ನೋಡ್ಬೋದು, ನಾನು ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಮಾಡಿದ್ದೆ ನೆಲಮಂಗಲ ಸ್ವಾಮಿ ಬಿರಿಯಾನಿ ಅಂತ. ಸೊ ಇವರು ನಮ್ಮ ಸ್ನೇಹಿತರು, ತುಂಬ ದಿನ ಆದಮೇಲೆ ಸಿಕ್ಕಿದ್ದೀವಿ. ಈಗ ಮತ್ತೆ ಅವ್ರು ಕಾಲ್ ಮಾಡಿದರು ನನಗೆ, ಸರ್ ಬನ್ನಿ ಒಂದು ಆಫರ್ ಇದೆ ನಮ್ಗೆ ತಿಳಿಸ್ಕೊಡಿ ಅಂತ ಹೇಳಿದ್ರು. ಸೊ ನಾನು ಬಂದಿದ್ದೀನಿ. ಎಷ್ಟೊತ್ತಿನಲ್ಲಿ ಬಂದಿದ್ದೀನಿ ಅಂತಂದರೆ ಸ್ನೇಹಿತರೆ, ಟೈಮೆಲ್ಲೂ ಇಲ್ಲ, ಸುಮಾರು ಒಂಬತ್ತು ಗಂಟೆ ಟೈಮ್ ಇವಾಗ ರಾತ್ರಿ. ಮುಂಚೆ ಇದ್ದಿದ್ದು ಫೋರ್ ಎ ಎಮ್ ಬಿರಿಯಾನಿ ಅಂತ ಇದು ಬೆಳಗಿನ ಜಾವದಲ್ಲಿ ಸಿಗ್ತಾಯಿತ್ತು, ನಾಲ್ಕು ಗಂಟೆ ಕ್ಲೋಸ್ ಆಗ್ತಾಯಿತ್ತು. ಸೊ ಇವಾಗ ರಾತ್ರಿ ಹತ್ತುವರೆವರೆಗೂ ಇರುತ್ತಂತೆ. ಸೊ ಅದ್ರ ಬಗ್ಗೆ ಅವರೇ ತಿಳಿಸ್ಕೊಡ್ತಾರೆ, ಆ ಟೈಮಿಂಗ್ಸ್ ಏನು ಮತ್ತು ಆಫರ್ ಎಲ್ಲ ನಡೀತಾ ಇದೆ ಇವಾಗ ಪ್ರೆಸೆಂಟು. ಆಫರ್ ಏನು ಅಂತ ಅವರೇ ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರನ್ನೇ ಕೇಳೋಣ. ಅವ್ರ
ಸರ್ ನಮಸ್ತೆ. ಸರ್ ಆಫರ್ ಬಂದ್ಬಿಟ್ಟು ಗುರುವಾರ full day two buy get one ಇರುತ್ತೆ. ಭಾನುವಾರ ಮಾರ್ನಿಂಗ್ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಹತ್ತು ಗಂಟೆ ಗಂಟ ಪ್ರತಿ ಸಂಡೇ ಆ್ಯಂಡ್ ಗುರುವಾರ ಬೆಳಗ್ಗೆ, ಭಾನುವಾರ ಬೆಳಗ್ಗೆ ನಾಲ್ಕು ಗಂಟೆ ಹತ್ತು ಗಂಟೆ ಗಂಟೆ ಆಫರ್ ಇರುತ್ತೆ. Two buy get one chicken item ಎರಡು ತೊಗೊಂಡ್ರೆ ಒಂದು ಫ್ರೀ ಇರುತ್ತೆ.
ಚಿಕನ್ ಏನು ತೊಗೊಂಡ್ರು ಎರಡು ತೊಗೊಂಡ್ರು, ಬಿರಿಯಾನಿ ಮಾತ್ರ ಅಲ್ಲ.
ಏನು ತೊಗೊಂಡ್ರು ತಗೋ, ಬಿರಿಯಾನಿ ತೊಗೊಂಡ್ರೆ ಎರಡು ಚಿಕನ್ ಬಿರಿಯಾನಿ ತೊಗೊಂಡ್ರೆ ಒಂದು ಬಿರಿಯಾನಿ ತೊಗೋಬೋದು, ಇಲ್ಲ ಸೈಡ್ ಸಾರ ತೊಗೋಬೋದು ಸರ್. ಆ ಥರ ಬಿರಿಯಾನಿ ಆಫರ್ ಇರುತ್ತೆ. ಇವರು ಇವ್ರು ಯೂಟ್ಯೂಬ್ ಚಾನೆಲ್ ನೋಡ್ಕೊ ಬಂದವರಿಗೆ ಈ ವೀಕ್ಲಿ ಒಂದು ವೀಕು ಏಳು ದಿನ ಸತತ two buy get one offer ಕೊಡ್ತಾಯಿದ್ದೀನಿ
ರಾಮ್ ಕ್ರೇಜಿ ಏಳು ದಿನ ಎಲ್ಲಿವರೆಗೂ ಸ್ಟಾರ್ಟ್? ಇವತ್ತಿಂದನಾ ಇಲ್ಲ ನಾಳೆಯಿಂದನಾ?
ಸರ್. ಇವತ್ತಿಂದನೇ ಸ್ಟಾರ್ಟ್ ಸರ್, ಇವತ್ತಿಂದನೇ ಕೊಡ್ತೀನಿ ಸರ್.
ನೋಡಿ ಸ್ನೇಹಿತರೆ, ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರಾ, ಫಾಲೋವರ್ಸ್ ಯಾರ್ಯಾರು ಇದ್ದೀರಾ, ಈ ವಿಡಿಯೋ ಬಂದು ವಿಡಿಯೋ ತೋರಿಸ್ಬೇಕು. ಇಲ್ಲಿ ನನ್ನ ವಿಡಿಯೋ ತೋರಿಸಿದ್ರೆ ಅವ್ರು ನಿಮಗೆ ಎಲ್ಲ ಅದ್ರ ಮೇಲೂ ಆಫರ್ ಕೊಡ್ತಾ ಇದ್ದಾರೆ. Buy two get one chicken biryani, ಎರಡು ಚಿಕನ್ ಬಿರಿಯಾನಿ ತೊಗೊಂಡ್ರೆ ಒಂದು ಚಿಕನ್ ಬಿರಿಯಾನಿ ಫ್ರೀ ಇದೆ. ಮತ್ತು ಸ್ಟಾರ್ಟರ್ಸಲ್ಲಿ ಟೂ ಚಿಕನಲ್ಲಿ ಚಿಕನ್ ಸ್ಟಾರ್ಟರ್ಸಲ್ಲಿ ಏನೇ ಎರಡು ತೊಗೊಂಡ್ರು ಒಂದು ಫ್ರೀ ಕೊಡ್ತಾ ಇದ್ದಾರಂತೆ. ಬೇಗ ಬಂದು ಈ ಆಫರ್ನ ಯೂಸ್ ಮಾಡ್ಕೊಳ್ಳಿ.
ಈಗ ನೆಲಮಂಗಲ ಸರೌಂಡಿಂಗ್ ನೀವು ತೊಗೊಂಡ್ರೆ ಬೆಳಗಿನ ಬಿರಿಯಾನಿ ಅಂತ ಸಿಗೋದು ನಮ್ಮದೇ ಸರ್. ಅದು ಬಿಟ್ಟರೆ ಯಾವುದೂ ಸಿಗೋಲ್ಲ ನಿಮಗೆ. ನಮ್ಮದು ಭಾನುವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದರೆ ರೆಡಿ ಇರುತ್ತೆ, ಬೇರೆ ದಿನ ಆರು ಗಂಟೆಗೆ ಬಂದರೆ ರೆಡಿ ಇರುತ್ತೆ. ಬೆಳಗ್ಗೆನೇ ಬಂದರೆ ನಿಮಗೆ ಸರ್ ಪ್ರತಿದಿನ ಕಾಲು ಸೂಪು, ತಟ್ಟೆ ಇಡ್ಲಿ, ಅದ್ರ ಜೊತೆಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, Chicken starters, mutton starters ready ಇರುತ್ತೆ. ಮಧ್ಯಾಹ್ನ ಲಂಚ್ ಟೈಮ್ ಬಂದರೆ ಊಟ ಮತ್ತು ಬಿರಿಯಾನಿ ಎಲ್ಲ ರೆಡಿ ಇರುತ್ತೆ. ನೈಟು ಸೇಮ್ ಕಾನ್ಸೆಪ್ಟಲ್ಲೇ ಇರುತ್ತೆ ಸರ್. ನೈಟು ಆರೂವರೆಯಿಂದ ಹತ್ತುವರೆ ತನಕನೂ ಊಟನೂ ಇರುತ್ತೆ, ಬಿರಿಯಾನಿ ಮತ್ತು ಚಿಕನ್ ಫ್ರೈ, ಲೆಗ್ಗು, ಕಾಲು ಸೂಪು ಇಷ್ಟು ಸಿಗುತ್ತೆ.
ಇಲ್ಲಿ ಸ್ಪೆಷಲ್ ಏನು ಸರ್?
ಇಲ್ಲಿ special sir mutton sir. Mutton ಇದೆ, ಮಟನ್ ಇದೆ ಅಂದರೆ ಇಲ್ಲಿ ಏನಂದರೆ ಡಿಶ್ ಜಾಸ್ತಿ ಇರುತ್ತೆ ಸರ್.
ಮಟನ್ ಬಿರಿಯಾನಿ.
ನೀವು ಭಾನುವಾರ ಬಂದರೆ ನಿಮ್ಗೆ ಗೊತ್ತಿರುತ್ತೆ, ಫುಲ್ಲು ನಮ್ಮದು ಕೌಂಟ್ರೇ ಬರೀ ಡಿಶಲ್ಲಿ ತುಂಬಿರುತ್ತೆ.
ಹೌದು,
ನೀವು ಬಂದು ನೋಡಿದ್ರೇ ಗೊತ್ತಾಗೋದು. ಮಿಸ್ ಮಾಡ್ಕೋಬೇಡಿ, ಮಿಸ್ ಮಾಡ್ದೇ ಬನ್ನಿ.
ಎಲ್ಲರೂ ಬನ್ನಿ, ಎಲ್ಲರೂ ತಿನ್ನಿ. ಅವ್ರ ಲಾಸ್ಟ್ ಡೈಲಾಗ್ ಅದೇನೆ. ಸೊ ಬನ್ನಿ, ಆಫರ್ನ ಯೂಸ್ ಮಾಡ್ಕೊಳ್ಳಿ. Okay sir.
Thank you sir.
ಅಂತೂ ಇಂತೂ ಸ್ನೇಹಿತರೆ, ನಾನು ಕೂಡ ಬೈ ಟು ಗೆಟ್ ಒನ್ ಆಫರಲ್ಲಿ ಭಾಗಿಯಾಗಿದ್ದೀನಿ ನೆಲಮಂಗಲ ಸ್ವಾಮಿ ಬಿರಿಯಾನಿ ಹೋಟ್ಲಲ್ಲಿ. ಸೊ ನಾನು ನೋಡಿ, ನೀವು ನಾನು ಮುಂದೆ ನೋಡ್ತಾ ಇದ್ದೀರಾ ಯಾವ ರೀತಿ ಸ್ಟಾರ್ಟರ್ಸ್ ಕೊಟ್ಟಿದ್ದಾರೆ. ಟೈಮ್ ಬಂದು ಹತ್ತುವರೆ, ಈಗ ಹತ್ತುವರೆ ಆಗೋಗಿದೆ ಆಲ್ರೆಡಿ. ಹತ್ತುವರೆಯಲ್ಲಿ ಈ ಥರ ನೆಲಮಂಗಲದಲ್ಲಿ ಎಲ್ಲೂ ಸಿಗಲ್ಲ. ಬಿಸಿ ಬಿಸಿ ಹೊಗೆ ಹೋಗ್ತಾ ಇದೆ ಇಲ್ಲಿ. ಸೊ ನೀವು ಕೂಡ ಬಂದು ಇದನ್ನು ಯೂಸ್ ಮಾಡ್ಕೊಬೇಕು. ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಫಸ್ಟು ಯಾವ ಸ್ಟಾರ್ಟ್ ಮಾಡಲಿ, ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಫಸ್ಟು ನಾನು ಸೂಪಿಂದ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಸೂಪ್ ಕೊಟ್ಟಿದ್ದಾರೆ. ಬಾ ಹಂಗೆ ಹತ್ರ ಬಾ. ಸೂಪ್ ಕೊಟ್ಟಿದ್ದಾರೆ, ಬಿಸಿ ಬಿಸಿ ಕಾಲು ಸೂಪು. ನೋಡಿ ಸ್ನೇಹಿತರೆ, ಕಾಲು ಇನ್ನೂ ಬಿಸಿ ಹೊಗೆ ಹೋಗ್ತಾ ಇದೆ. ಮತ್ತು ಇದರಲ್ಲಿ ಬೋಟಿ ಗೊಜ್ಜಿದೆ ಇಲ್ಲಿ, ಮಟನ್ ಬೋಟಿ ಗೊಜ್ಜು. ಇದಾದಮೇಲೆ ಇದೇನು ಚಿಕನ್ ಚಾಪ್ಸು, ಚಿಕನ್ ಚಾಪ್ಸು ಅಷ್ಟೇ ನೋಡಿ, ಇನ್ನೂ ಸಖತ್ತಾಗಿದೆ. ಇದನ್ನು ಸಖತ್ ಬಿಸಿ ಬಿಸಿ ಇದೆ. ಮತ್ತು ಇದು ಕೈಮಾ, ಮಟನ್ ಕೀಮಾ ಇದೆ ಇಲ್ಲಿ. ಇದು ಅಷ್ಟೇ ಸಖತ್ ಬಿಸಿಯಾಗಿದೆ, ಇನ್ನೂ ಟೇಸ್ಟ್ ಮಾಡಿಲ್ಲ, ನನ್ನ ಬಾಯಲ್ಲಿ ನೀರು ಬರ್ತಾಯಿದೆ. ಸೊ ಇದು ಅಂದರೆ ಇದು ಮಟನ್ ಫ್ರೈ, ನಲ್ಲಿ ಮೂಳೆ ಹಾಕಿದ್ದಾರೆ ಮಟನ್ ಫ್ರೈಯಲ್ಲಿ. ಸೊ ಬಾಯಲ್ಲಿ ನೀರು ಬರ್ತಾಯಿದೆ. ಮತ್ತು ಇದು ನೋಡಿ chicken leg piece, chicken fry leg piece ಅಂತ ಇದು. ಸೊ ನನಗೇನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಫುಲ್ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಬೇಕು. ಮತ್ತು ಇದು ಕಬಾಬ್ ನೋಡಿ, ಇದು ಜ್ಯೂಸಿ ಜ್ಯೂಸಿ, ಮಾಮೂಲಿ ನಮ್ಮ ಡೈಲಾಗ್ ಗೊತ್ತಲ್ಲ, ಜ್ಯೂಸಿ ಜ್ಯೂಸಿಯಾಗಿ ಚಿಕನ್ ಕಬಾಬಲ್ಲಿ ರಸ ತೊಟ್ಟಿಗ್ತಾ ಇದೆ ಸ್ನೇಹಿತರೆ. ಬನ್ನಿರಿ ಒಂದ್ಸರಿ ತಿನ್ನಿರಿ, ಮನೇಲಿ ಕೂತ್ಕೊಂಡು ಏನು ನೋಡ್ತೀರಾ, ಮನೆ ಯಾವಾಗ ಇದ್ದೇ ಇದ್ದಿದ್ದು. ಬನ್ನಿರಿ ನೆಲಮಂಗಲ ಸ್ವಾಮಿ ಬಿರಿಯಾನಿಗೆ ಬನ್ನಿ, ತಿನ್ನಿರಿ, ಇವೆಲ್ಲ ತಿನ್ನಿರಿ. ಯಾವತ್ತು ಹೋಗ್ತೀವೋ ಗೊತ್ತಿಲ್ಲ, ಲೈಫಲ್ಲಿ ಚಿತ್ತಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರಬೇಕು. ನಿಮ್ಗಾದ್ರೆ ಹೇಳ್ತಾ ಇದ್ದೀನಿ, ನಾನೇ ತಿಂತಾ ಇಲ್ಲ. Okay, let's go. So ನಾವು ಬಂದಿದ್ದೀವಿ ನೈಟು ಹತ್ತು ಗಂಟೆಲಿ ಚಿಕನ್ ಬಿರಿಯಾನಿ ಇದೆ ನಮಗೆ. ಇವಾಗ ಆಫರ್ ನಡೀತಿರೋದು ಚಿಕನ್ ಬಿರಿಯಾನಿನೇ. ಸೊ ಇಲ್ಲಿ ಫೇಮಸ್ ಬಂದು ಮಟನ್ ಬಿರಿಯಾನಿ. ಈಗ ನಾನು ಮಟನ್ ಬಿರಿಯಾನಿ ಟ್ರೈ ಮಾಡ್ತಿಲ್ಲ, ಚಿಕನ್ ಬಿರಿಯಾನಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಚಿಕನ್ ಬಿರಿಯಾನಿ ಟ್ರೈ ಮಾಡೋಣ ಬನ್ನಿ. ಚಿಕನ್ನಲ್ಲೂ ಅಷ್ಟೇ ಸ್ನೇಹಿತರೆ, ಇದು ಅಷ್ಟೇ ನೋಡಿ, ಮಟನ್ ಚಿಕನ್ನು ಯಾವ ರೀತಿ ಕುಕ್ ಆಗಿದೆ, ಹೊಗೆ ಹೋಗ್ತಾ ಇದೆ ಸ್ನೇಹಿತರೆ. ಫುಲ್ಲು ಜ್ಯೂಸಿ ಜ್ಯೂಸಿ ಚಿಕನ್ ಇದೆ. ಸೊ ಹ್ಞೂ ಚೆನ್ನಾಗಿದೆ. ಸೊ ನಿಮಗೂ ಅಷ್ಟೇ, ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತೀನಲ್ಲ, ಬಿರಿಯಾನಿ ತಿನ್ನಬೇಕಾದ್ರೆ ಬರೀ ಬಿರಿಯಾನಿ ತಿನ್ನಿ. ಈ ಮೊಸರು ಬಜ್ಜಿ ಆಗಿರ್ಬೋದು, ಸೇರುವ ಆಗಿರೋದು ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಬಿರಿಯಾನಿ ಟೇಸ್ಟ್ ಸಿಗೋದಿಲ್ಲ. ಬರೀ ರಾ ಬಿರಿಯಾನಿ ಇರುತ್ತೋ ಆ ಬಿರಿಯಾನಿನ ಮಾತ್ರ ನೀವು ಟೇಸ್ಟ್ ಮಾಡಬೇಕು. ನಿಜ ರೂಪವಾಗಿ ಬಿರಿಯಾನಿ ಟೇಸ್ಟು ಅವಾಗೇ ನಿಮಗೆ ಗೊತ್ತಾಗೋದು. ನನಗಂತೂ ತುಂಬ ಇಷ್ಟ ಆಗಿಬಿಟ್ಟಿದೆ ಈ ಬಿರಿಯಾನಿ ಹೋಟೆಲು. ನಾನು ಇಲ್ಲಿ ಬರ್ತಿರೋದು ಸುಮಾರು ಒಂದು ಇದು ಐದನೇ ಸಲಿನೋ ಆರನೇ ಸಲಿನೋ ಬಂದಿದ್ದೀನಿ. ಸೊ ಇಲ್ಲ ನಾನು ಮಾಡಲೇಬೇಕು ವಿಡಿಯೋ ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಮಸ್ತಿದೆ, ಸಖತ್ತಾಗಿದೆ ಸ್ನೇಹಿತರೆ ಬಿರಿಯಾನಿ ಮಾತ್ರ. ನನಗಂತೂ ಬಿರಿಯಾನಿ ತಿಂತಾಯಿದ್ರೆ ಹಂಗೆ ಅನ್ನಿಸ್ತಾ ಇದೆ. ಇವ್ರನ್ನ ಟೇಸ್ಟ್ ಕೂಡ ಇನ್ನೂ ಒಂಚೂರು ಚೇಂಜು ಆಗಿಲ್ಲ, ಮತ್ತು ಏನು ರೆಸಿಪಿನೂ ಅಷ್ಟೇ ಏನು ಚೇಂಜು ಮಾಡಿಲ್ಲ. ಸೇಮ್ ನಾನು ಮಟನ್ ಬಿರಿಯಾನಿ ತಿಂದಿದ್ದೀನಿ ಇಲ್ಲಿ, ಚಿಕನ್ ಬಿರಿಯಾನಿ ಫಸ್ಟ್ ಟೈಮ್ ತಿಂತಾಯಿದ್ದೀನಿ. ಸೊ ಮಟನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಎರಡೂ ಒಂದೇ ಸೇಮ್ ಟೇಸ್ಟ್ ಇದೆ. ಮಾತಾಡಿದ್ರೆ ಬಿಸಿ ಆರೋಗ್ಬಿಡುತ್ತೆ, ತಿಂದ್ಬಿಡ್ತೀನಿ ರೀ. ಹ್ಞೂ ಹ್ಞೂ ಕಾಲು ಸೊಪ್ಪು ಕೊಟ್ಟಿದ್ದಾರೆ ಸ್ನೇಹಿತರೆ, ಮರ್ತೋಗ್ಬಿಟ್ಟಿದ್ದೀನಿ. ಅರ್ಲಿ ಮಾರ್ನಿಂಗ್ ಐದು ಗಂಟೆ ನಾಲ್ಕು ಗಂಟೆ ಐದು ಗಂಟೆಗೆ ಬಂದರೆ ನೆಲಮಂಗ್ಲದಲ್ಲಿ ಕಾಲು ಸೂಪು, ತಟ್ಟೆ ಇಡ್ಲಿ ಮತ್ತು ಮಾ ದೋಸೆ ಒಳ್ಳೆ ಕಾಂಬಿನೇಷನ್ನು ಈ ಹೋಟ್ಲಲ್ಲಿ ಮಾತ್ರ. ಸೊ ಯಾರು ಮಿಸ್ ಮಾಡ್ಕೊಬೇಡಿ, ಬನ್ನಿ. ಬಿಸಿ ಬಿಸಿ ಸುಡ್ತಾ ಇದೆ, ಕೈಲಿ ಹಿಡ್ಕೊಳಕ್ಕಾಗ್ತಾ ಇಲ್ಲ. ಪೆಪ್ಪರು ಮತ್ತು ಇದು ಬೆಳ್ಳುಳ್ಳಿ ಘಾಟು ನೆತ್ತಿ ಹೊಡೆಯುತ್ತೆ ಸ್ನೇಹಿತರೆ, ಸಖತ್ತಾಗಿದೆ. ಇಷ್ಟು ರಾ ಇರೋವಂಥ ನಾನು ಸೂಪ್ ಕುಡ್ದೇ ಇಲ್ಲ, ಕುಡ್ದಿದ್ದೀನಿ ಬಟ್ ಈ ಥರ ರಾ ಇಲ್ಲ, ರಾ ಟೇಸ್ಟ್ ಇಲ್ಲ. ಅಯ್ಯೋ ಅಯ್ಯೋ, ಈ ಕೆಮ್ಮು ನೆಗಡಿ ಇರೋರು ಬಂದು ಒಂದು ಸೂಪ್ ಕುಡೀರಿ ಸಾಕು, ನೆಗಡಿ ಓಡೋಗ್ಬಿಡ್ತದೆ ರೀ, ಅಷ್ಟು ಚೆನ್ನಾಗಿದೆ. ಅಬ್ಬಬ್ಬಬ್ಬ ಮಸ್ತು ಟೇಸ್ಟು. ಕಾಲು ತಿನ್ಬಿಡ್ತೀನಿ ರೀ ಸ್ವಲ್ಪ, ಕಾಲಲ್ಲಿ ಹೆಂಗಿದೆ ನೋಡೋಣ ಪುರುಷ. ಹಾಂ ಬೆಣ್ಣೆ ಬೆಣ್ಣೆ ಇರೋದನ್ನ ಉಪಯೋಗಿಸ್ಕೊಳ್ಳಿ. ಇದು ಆಫರ್ ನಡೀತಾ ಇದೆ ಇವಾಗ, ಎರಡು ತೊಗೊಂಡ್ರೆ ಒಂದು ಫ್ರೀ. ನೋಡಿ ಏನೇನು ಕೊಟ್ಟಿದ್ದಾರೆ ನನಗೆ, ತೊಗೊಂಡ್ರೆ ಒಂದೇ ಪ್ಲಸ್ ಜಗ್ಗಿ ಒಂದು ತೊಗೊಂಡಿದ್ದಾನೆ ಅವ್ನು, ಆ ಕಡೆ ಮಾಡ್ತಾ ಇದ್ದಾನೆ ವಿಡಿಯೋ. ಸೊ ನಾನು ಇಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಎರಡು ಎರಡು ಬ ಬಿರಿಯಾನಿ ತೊಗೊಂಡಿದ್ದೀನಿ, ಇನ್ನೊಂದು ಬಿರಿಯಾನಿ ಮನೆಗೆ ಪಾರ್ಸೆಲ್ ಕೊಡ್ತೀನಿ ಅಂತ ಹೇಳವ್ರೆ. ಎಲ್ಲ ಒಂದೊಂದು ಸಿಂಗಲ್ ತೊಗೊಂಡಿದ್ದೀನಿ, ಅವನು ಒಂದು ಸಿಂಗಲ್ ತೊಗೊಂಡಿದ್ದಾನೆ. ಎರಡು ಪ್ಲೇಟ್ ಆಯ್ತು ಎಲ್ಲ, ಪ್ರತಿಯೊಂದು ಎರಡೆರಡು ಪಾಯ್ ಎರಡೆರಡು ಪ್ಲೇಟ್ ಆಯಿತು. ಸೊ ಮನೆಗೆ ಒಂದೊಂದು ಪ್ಲೇಟ್ ಪಾರ್ಸೆಲ್ ಕೊಡ್ತಾರೆ ಎಲ್ಲರೂ. ಹೇಳ್ಕೊಳ್ಳೋಕ್ಕೆ ಖುಷಿ ಆಗ್ತಾಯಿದೆ. ಹ್ಞೂ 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 ಮತ್ತು ಇದು ಮಟನ್ ಫ್ರೈ. ನಾನು ಸುಮಾರು ದಿನ ಆಗಿತ್ತು ಈ ಫುಡ್ ಬ್ಲಾಗ್ ಮಾಡಿ, ಯಾಕೋ ನನ್ನ ಮನಸ್ಸು ತಡೀಲಿಲ್ಲ. ಫುಡ್ ಬ್ಲಾಗೇ ನನಗೆ ಸರಿ ಅನಿಸ್ಬಿಡ್ತು, ಅದಕ್ಕೆ ಫುಡ್ ಬ್ಲಾಗೇ ಮಾಡ್ತಾಯಿದ್ದೀನಿ. ಸೊ ಹಾಂ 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 ಸಖತ್ತಾಗಿದೆ ಸ್ನೇಹಿತರೆ. ಹ್ಞೂ ಇದೆಲ್ಲ ತಿಂತಾಯಿದ್ದೀನಿ, ಬಿರಿಯಾನಿ ಮರ್ತೋಗ್ತಾಯಿದ್ದೀನಿ ನಾನು. ನೋಡಿ ಕಬಾಬು ಅಷ್ಟೇ ಸಕ್ಕತ್ತಾಗಿದೆ. ಫ್ಯಾಮಿಲಿ ಜೊತೆ ಬಂದರೂ ಕೂಡ ಸಖತ್ತಾಗಿದೆ ಅಟ್ಮಾಸ್ಫಿಯರ್ ಇಲ್ಲಿ. ನಾನು ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ ಇದನ್ನು, ಬನ್ನಿ ಯೂಸ್ ಮಾಡ್ಕೊಳ್ಳಿ. ಸೊ ಆಮೇಲೆ ಚಿಕನ್ದು ಲೆಗ್ ಪೀಸ್ ಇದೆ, ಮಸಾಲೆ ಎಲ್ಲ ಸಖತ್ತಾಗಿ ಗ್ರೈಂಡ್ ಮಾಡಿ ಸಖತ್ತಾಗಿ ಹಿಡಿದಿದೆ ಮಸಾಲೆ ಟೇಸ್ಟು. ಹ್ಞೂ ಬಂದವರು ಚಿಕನ್ ಬಿರಿಯಾನಿ ಜೊತೆ chicken leg piece must try ಅಂತ ಹೇಳ್ತೀನಿ. ಮತ್ತು ಲೆಗ್ ಪೀಸ್ಗೆ ಕಾಂಬಿನೇಷನು ಸಖತ್ತಾಗಿದೆ. ಮಟನ್ ಬಿರಿಯಾನಿಗೆ ಇದಿಲ್ಲ ಕಾಂಬಿನೇಷನ್ ಬರೋದಿಲ್ಲ, ಚಿಕನ್ ಬಿರಿಯಾನಿ ಮಾತ್ರ ಚೆನ್ನಾಗಿದೆ. ಆಮೇಲೆ ಸ್ನೇಹಿತರೆ ಕೈಮಾ ಉಂಡೆ ನನ್ನ ಫೇವ್ರೇಟ್ ಇದು. ನಾನು ಎಲ್ಲ ಕಡೆ ವಿಡಿಯೋ ಮಾಡೋಕೆ ಹೋದಾಗೂ ಕೈಮಾ ಉಂಡೆ ಫಿಕ್ಸು. ಹ್ಞೂ ಹ್ಞೂ ಅಬ್ಬಬ್ಬ, ಆ ಸಬಕ್ಸಿಗೆ ಸೊಪ್ಪು ಫ್ಲೇವರು ಬಾಯಲ್ಲಿ ಹಂಗೆ ಗರಂ ಗರಂ ಅನ್ನುತ್ತೆ. ಹ್ಞೂ ಬಾಬಾ ಬಾಬಾ ಸೂಪರ್ ಅನ್ಬೋದು. ಅದಾದಮೇಲೆ ಪ್ಲಸ್ಸು ಈ ಬೋಟಿ ಗೊಜ್ಜು. ಸೊ ಇಲ್ಲಿ ಬೋಟಿ ಪೆಪ್ಪರ್ ಡ್ರೈ ಮಾಡ್ತಾರೆ. ಸೊ ಇವತ್ತು ಪೆ ಬೋಟಿ ಪೆಪ್ಪರ್ ಡ್ರೈ ನನಗೆ ಸಿಕ್ಕಿಲ್ಲ, ನಾನು ಲಾಸ್ಟ್ ವಿಡಿಯೋದಲ್ಲಿ ಬೋಟಿ ಪೆಪ್ಪರ್ ಡ್ರೈ ಮಾಡಿದ್ದೀನಿ. ಸೊ ಇವತ್ತು ಇಲ್ಲಿ ಬೋಟಿ ಗೊಜ್ಜನ್ನ ಟ್ರೈ ಮಾಡ್ತಾಯಿದ್ದೀನಿ, ಚಿಕನ್ ಬಿರಿಯಾನಿ ಜೊತೆ ಬೋಟಿ ಗೊಜ್ಜು. ಸೊ ಇದು ನೋಡೋಣ ಯಾವ ರೀತಿ ಟೇಸ್ಟ್ ಇದೆ ಅಂತ. ಬೋಟಿ ಗೊಜ್ಜು ಹ್ಞೂ ಹಾಂ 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 ಕಡಲೆಕಾಳು, ಬಟಾಣಿ, ಆಲೂಗಡ್ಡೆ ಮತ್ತು ಬಾ ಬಾಳೆಹಣ್ಣು, ಬಾಳೆಕಾಯಿ, ಬೋಟಿ ಗೊಜ್ಜು, ಈ ಬೋಟಿ ಲಿವರು ಇದೆಲ್ಲ ಮಸ್ತಾಗಿ ಹಿಡಿದಿದೆ. ಉಪ್ಪು ಖಾರ ಎಲ್ಲ ತಿಂತಾಯಿದ್ರೆ ಇನ್ನೊಂದು ಪ್ಲೇಟು ಆರ್ಡ್ರ್ ಮಾಡಬೇಕು ಅನಿಸುತ್ತೆ, ಆ ರೀತಿ ಇದೆ. ಮಾತಾಡೋಕ್ಕೆ ಟೈಮಿಲ್ಲ, ಬಾರಿಸ್ಬಿಡೋದ. ಹ್ಞೂ ಸಕ್ಕತ್ತಾಗಿದೆ ಸ್ನೇಹಿತರೆ. ಆ ಪೆಪ್ಪರು ಅಂತೂ ಬೋಟಿ ಗುಜ್ಜಲ್ಲಿ ಯೂಸ್ ಮಾಡಿದ್ದಾರೆ ಪೆಪ್ಪರು. ಸೊ ಮೆಣಸಿನ್ಕಾಯಿ ಅಲ್ಲ, ಪೆಪ್ಪರು. ಮೆಣಸಿನ್ಕಾಯಿಗೂ ಪೆಪ್ಪರ್ಗೂ ತುಂಬ ವ್ಯತ್ಯಾಸ ಇದೆ. ಸಖತ್ತಾಗಿದೆ. ನನಗಂತೂ ಮಾತಾಡೋಕ್ಕೆ ಇಷ್ಟ ಇಲ್ಲ, ಈಗ ಬಾರಿಸ್ಬೇಕು ಅನ್ನಿಸ್ತಾಯಿದೆ. ಹ್ಞೂ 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 ಸೂಪರ್. ಮೋಸ್ಟ್ಲಿ ಎಲ್ಲದಕ್ಕೂ ಪೆಪ್ಪರ್ ಜಾಸ್ತಿ ಯೂಸ್ ಮಾಡ್ತಾರೆ ಅನಿಸುತ್ತೆ ಸ್ನೇಹಿತರೆ. ತುಂಬ ಸಖತ್ತಾಗಿದೆ ಟೇಸ್ಟು. ತಿಂತಾಯಿದ್ರೆ ಗಂಟ್ಲಲ್ಲಿ ಘಮ ಘಮ ಅನ್ನುತ್ತಲ್ಲ ಅದು ಫ್ಲೇವರು, ನೆತ್ತಿ ಹೊಡೆಯುತ್ತೆ ಅದು. ಓಹ್ ಸೂಪರ್. ನಾನೇನು ಹೇಳೋಕ್ಕಾಗಲ್ಲ, ಚಿಂದಿಯಾಗಿದೆ. ಒಂದ್ಸಲಿನಾದರೂ ನೀವು ಬಂದು ತಿನ್ನಲೇಬೇಕು. ಅದರಲ್ಲೂ ಈಗ ಆಫರ್ ನಡೀತಾ ಇದೆ, ಸೊ ಬಂದು ಯೂಸ್ ಮಾಡ್ಕೊಳ್ಳಿ. ನೀವು ಒಬ್ಬರೇ ಅಂತಲ್ಲ, ಫ್ರೆಂಡ್ಸ್ ಜೊತೆ ಬರ್ಬೋದು, ಫ್ಯಾಮಿಲಿ ಜೊತೆ ಕೂಡ ಬರ್ಬೋದು. ನೀವು ನೋಡ್ತಾ ಇರ್ಬೋದು ನನ್ನ ಬ್ಯಾಕ್ ಸೈಡಲ್ಲಿ ಎಷ್ಟು ಜಾಗ ಇದೆ ವಿಶ್ರಾಮಕ್ಕೆ ಅಂತ. ಫ್ಯಾಮಿಲಿಗಳು ಬಂದರೂ ಏನೂ ತೊಂದರೆ ಇಲ್ಲ, ಆರಾಮಾಗಿರುತ್ತೆ. ಫುಲ್ಲು ಪೀಸಾಗಿ ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು ಮನೆಗೆ. ಲೆಟ್ಸ್ ಈಗ ನಾನು ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತೀನಿ. ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಈಗ, ತುಂಬ ಹೊತ್ತಿಂದ ಮಾತಾಡ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಖಾಲಿ ಮಾಡಬೇಕು. ಸೊ ನಾನು ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತೀನಿ, ಸಿಗ್ತೀನಿ.